ನಮಸ್ತೆ ಮಕ್ಕಳೇ, ವಿದ್ಯಾರ್ಥಿಗಳೇ ಹಾಗೂ ಕನ್ನಡ ಕಲಿಯುವ ನನ್ನ ಸ್ನೇಹಿತರೆ. ಈ ದಿನದ ವಿಡಿಯೋ ಪ್ರಾರಂಭ ಮಾಡು ಮಾಡ್ತಾ ಇರೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನಾನು ನಿಮಗೊಂದು ನುಡಿಮುತ್ತು ಅಂತಲೂ ಹೇಳ್ಬೋದು, ಮಾರ್ಗದರ್ಶಿಯ ಉಪದೇಶನೂ ಅಂತ ಹೇಳ್ಬೋದು. ಈ- ಈ ವಾಕ್ಯಗಳಿಗೆ ಈ ವಾಕ್ಯಗಳು ನಿಮ್ಮನ್ನು ಒಂದು ಇದ ರೀತಿಯಲ್ಲಿ ಒಂದು ಉಪದೇಶನೇ ಆಗ ಆಗಬಹುದು ಅಂತ ನಾನು ನಿಮಗೆ ಈ ಉಪದೇಶವನ್ನು ಮಾರ್ಗ ಮಾರ್ಗದರ್ಶನದ ಉಪದೇಶ ಇಲ್ಲಿ ಹೇಳ್ತಾ ಇದ್ದೀನಿ. ನಾವು ಎಷ್ಟೇ ಅನ್ಯಾಯಕ್ಕೊಳಗಾದರೂ, ನಾವು ಎಷ್ಟೇ ಅಪಮಾನಗೊಳಗಾದರೂ, ನ್- ಅಪಮಾನಗಳನ್ನು ನುಂಗಬೇಕಾಗಿ ಬಂದರೂ, ಎಷ್ಟೊಂದು ಸಲ ಕೆಳಗೆ ಬಿದ್ದರೂ ಮುಖ್ಯವಾಗುವುದು ಯಾವುದು ಗೊತ್ತಾ? ಏನೋ ನಾವು ಎಷ್ಟೇ ಅನ್ಯಾಯಕ್ಕೊಳಗಾದರೂ, ನಾವು ಎಷ್ಟೇ ಅಪಮಾನಗಳ ಗಳನ್ನು ನುಂಗಬೇಕಾಗಿ ಬಂದರೂ, ಎಷ್ಟೊಂದು ಸಲ ಕೆಳಗೆ ಬಿದ್ದರೂ ಯಾವುದು ಮುಖ್ಯ ಗೊತ್ತಾ? ನಿಮಗೆ ಗೊತ್ತಾ? ಇಲ್ಲಿ ಇದು ಅದಕ್ಕೆ ಈ ರೀತಿ ಇದೆ. ನಾವು ಈ ಪರಿಸ್ಥಿತಿಗಳಲ್ಲಿ ಹೇಗೆ ಪ್ರತಿಕ್ರಿಯಿಸಿದೆವು ಎನ್ನುವುದೇ ಮುಖ್ಯ. ಇಂಥ ಅಪಮಾನ ನುಂಗೋದು, ಅನ್ಯಾಯಕ್ಕೆ ಸಹಿಸಿಕೊಳ್ಳೋದು, ಆ, ಅನ್ಯಾಯಕ್ಕೊಳಗಾಗೋದು, ಆಮೇಲೆ ಬಿದ್ದು ಎಷ್ಟೋ ಸಲ ಬಿದ್ದು ಮೇಲೆ ಕೇಳೋದು, ಬಿದ್ದು ಅಂದರೆ ಏರುಪೇರು ನಮ್ಮ ಜ- ಜೀವನದಲ್ಲಾಗತ್ತಲ್ಲ ಅಂಥ ಕಷ್ಟಗಳಲ್ಲಿ, ಅದರಲ್ಲಿ ನಾವು ಆ ಪರಿಸ್ಥಿತಿಯನ್ನು ಯಾವ ರೀತಿ ಪ್ರತಿಕ್ರಿಯಿಸ್ತೀವಿ, ನಗ್ನಗ್ತಾ ಆ, ಬ- ಸಾಗಿಸ್ತೀವೋ ಅಥವಾ ಬೈಕೊಂಡೋ ಅಥವಾ ಒಂಥರ ಗುಂಡಾಗಿರಿ ಮಾಡ್ಕೊಂಡು ಮಾಡ್ತೀವಲ್ವಾ, ಆ ಪರಿಸ್ಥಿತಿ ಪ್ರತಿಕ್ರಿಯಿಸ್ತೀವೋ ಅದೇ ಮುಖ್ಯ ಅಂತ ಈ ಒಂದು ಇಲ್ಲಿ ಇದನ್ನ ಹೇಳ್ತಾ ಇದೆ ಇಲ್ಲಿ ಈ ಉಪದೇಶ. ಹಾಗೇನೆ ಜೀವನದಲ್ಲಿ ನಾವು ಬದುಕು ನಿರ್ಧಾರವಾಗುವುದು, ನಮ್ಮ ಬದುಕು ಇದೆಯಲ್ಲ ಅದು ನಿರ್ಧಾರವಾಗುವುದು. ಇದು ಯಾವ ರೀತಿ ಪ್ರತಿಕ್ರಿಯಿಸ್ತೀವೋ ಅದ್ರ ಮೇಲೇ ನಾವು ನಮ್ಮ ಬದುಕು ಆ, ನಿರ್ಧಾರ ಆಗೋದು. ನಾವು ಯಾವ ಚಪ್ಪಲಿಯನ್ನು ತೊಡುತ್ತೇವೆ ಎನ್ನುವುದರಿಂದ ಅಲ್ಲ, ನಾವು ಯಾವ ರೀತಿ ಕಷ್ಟದಲ್ಲಿ ಪರಿಸ್ಥಿತಿಯನ್ನು ನಿಭಾಯಿಸ್ಕೊಂಡು ಹೋಗ್ತೀವೋ ಅದ್ರ ಮೇಲೆ ನಮ್ಮ ಬದುಕು ನಿರ್ಧಾರವಾಗೋದು. ಆದರೆ ಆ ಹೊತ್ತಲ್ಲಿ ನಾವು ಯಾವ ಚಪ್ಪಲಿ, ಹರ್ಕುಲ್ ಚಪ್ಪಲಿ ಹಾಕ್ಕೊಂಡಿದ್ದೀವೋ, ಇಲ್ಲ ಯಾರ್ದೋ ಕಿತ್ತಾಕೊಂಡಿದ್ದೀವೋ, ಇಲ್ಲ ಕ- ಏನೋ ಏನೋ ಒಂದು ಮಾಡ್ಕೊಂಡು ಅದಕ್ಕೆ ಅದರ ಮೇಲೆ ಯಾವುದೂ ನಿರ್ಧಾರ ಆಗಲ್ಲ ಅಂತ. ಬದಲಿಗೆ ಅದರ ಬದಲಿಗೆ ಏನಾಗತ್ತೆ ಅಂದರೆ, ನಾವು ಯಾವ ದಾರಿಯಲ್ಲಿ ಹೆಜ್ಜೆಗಳನ್ನು ಹೆಜ್ಜೆಗಳನ್ನಿಡುತ್ತೇವೋ ಎನ್ನುವುದರಿಂದ ಇದು ನಿರ್ಧಾರ ಆಗತ್ತೆ. ಅಂದರೆ ನಾವು ಆಗಲೇ ಅನ್ಯಾಯಕ್ಕಾಗ್ಬಿಟ್ಟು ಒಳಗಾಗಿದ್ದೀವಿ, ನಾವು ಬಿದ್ದುಬಿಟ್ಟಿದ್ದೀವಿ, ನಮ್ಗೆ ಅಪಮಾನ ಆಗ್ಬಿಟ್ಟಿದೆ ಅಂತ ಕೋಪದಲ್ಲಿ ಯಾವ ನಿರ್ಧಾರವನ್ನು ನಾವು ಮಾಡಬಾರ್ದು. ನಾವು ಅಂಥ ಹೊತ್ತಲ್ಲಿ ಆ ಪರಿಸ್ಥಿತಿಯನ್ನು ನಿಭಾಯಿಸ್ತೀವಲ್ವ, ನಮ್ಮ ಆ ಗುಣವೇ ನಮ್ಮನ್ನು ಮುಂದಿನ ಒಂದು ದಾರಿಯನ್ನು ದಾರಿಯಲ್ಲಿ ಎಂಥ ಹೆಜ್ಜೆ ಇಡಬೇಕು ಅಂತ ತೀರ್ಮಾನ ಮಾಡಿ ನಮಗೆ ತಿಳಿಸ್ಕೊಡತ್ತೆ ಅಂತ ಈ ಒಂದು ದ ಮಾರ್ಗದರ್ಶನ ಒಂದು ಮಾರ್ಗದರ್ಶಿಯ ಉಪದೇಶ ಇದೆ. ಇದು ಎಲ್ಲಿಂದ ಇದು ಸಿಕ್ತು ಅಂತ ನೀವು ತಿಳಿಸ್ಕೊಡ್ಬೇಕು ನನಗೆ. ನನಗಂತೂ ಇದು ಯಾವುದರಿಂದ ಎಲ್ಲಿದೆ, ಯಾವ ಒಂದು ಇದರಲ್ಲಿ ಇತ್ತು ಅಂತ ಗೊತ್ತಿಲ್ಲ, ಆದರೆ ಎಲ್ಲೋ ಒಂದು ಸಿಕ್ತು ನನಗೆ, ಇದು ನಿಮ್ಮ ಮುಂದೆ ಹೇಳಿದ್ದೀನಿ. ಈ ನುಡಿಮುತ್ತು ಆಗಲಿ, ಮಾರ್ಗದರ್ಶಿ ಉಪದೇಶದ ವಾಕ್ಯಗಳ ನೀತಿಯನ್ನು ನೀವು ತಿಳ್ಕೊಂಡಿದ್ದೀರಾ. ಇದು ಯಾ ಎಲ್ಲಿ ಯಾವ ಒಂದು ಗ್ರಂಥದಲ್ಲಿದೆ ಅನ್ನೋದು ನನಗೆ ಗೊತ್ತಿಲ್ಲ. ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ತೀರಾ ಅಂತ ಭಾವಿಸ್ತೀನಿ. ಈ ಒಂದು ಮಾರ್ಗದರ್ಶಿ ಉಪದೇಶದೊಂದಿಗೆ ಇವತ್ತಿನ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಇವತ್ತಿನ ನಿನ್ನೆ ಹಿಂದಿನ ವಿಡಿಯೋನಲ್ಲಿ ನಾನು ನಿಮಗೆ ಒತ್ತಕ್ಷರ, ಸಂಯುಕ್ತ ಅಕ್ಷರಗಳ ಬಗ್ಗೆ ವಿವರಣೆ ಕೊಟ್ಟಿದ್ದೆ, ಅದರ ವ್ಯತ್ಯಾಸಗಳನ್ನು ತಿಳಿಸಿದ್ದೆ. ಇವತ್ತು ಮತ್ತೆ ಅದೇ ಒಂದು ಸ್ವಜಾತಿ ವಿಜಾತಿಯ ಸಂಯುಕ್ತ ಅಕ್ಷರಗಳಲ್ಲಿ ಕೆಲವು ಸರಳ ಪದಗಳನ್ನು ಇಲ್ಲಿ ನಾನು ನಿಮಗೆ ಕೊಡ್ತಾ ಇಲ್ಲಿ ಓದ್ತೀನಿ. ಈ ಒಂದು ಸರಳ ಪದಗಳನ್ನು ಬಿಡಿಸಿ ಬಿಡಿಸಿ ನೀವು ಓದ್ತಾ ಹೋದಾಗ ನಿಮಗೆ ಇದು ಯಾವ ರೀತಿ, ಯಾವುದು ಸ್ವಜಾತಿ ಯಾವುದು ವಿಜಾತಿ ಅನ್ನೋದು ಪರಿಚಯ ಮಾಡ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ಮೊದಲಿಗೆ ಮಗ್ಗಿ ಅಂತ ನಾನು ತಗೊಂಡಿರೋ ಮೊದಲಿಗೆ ಸ್ವಜಾತಿ ಸಂಯುಕ್ತ ಅಕ್ಷರಗಳ ಸರಳ ಪದಗಳು ಮಗ್ಗಿ ಅಂತ ಇದೆ. ಮ ಗ ಮ ಇದೆಯಲ್ಲ, ಮ ಗ ಗ ಗುಡಿಸು ಗಿ, ಗಿ ಅನ್ನೋ ಒಂದು ಅಕ್ಷರಕ್ಕೆ ಗಾ ಒತ್ತಿದೆ, ಗಾಗೆ ಗಾವತ್ತೆ ಕೊಟ್ಟಿದ್ದೀವಿ, ಇದು ಸ್ವಜಾತಿ. ಬೇರೆ ಯಾವುದೋ ಇದು ಪ ಡ ಯಾವುದು ಕೊಟ್ಟಿಲ್ಲ. ಯಾಕೆ ಆ ಥರ ಕೊಡಲಿಲ್ಲ ಅಂದರೆ ಇಲ್ಲಿ ನಾನು ಒತ್ತುತ್ತಾ ಇರೋದು ಗಿ, ಗ ಜಾಗದಲ್ಲೇ ಮಗ್ಗಿ ಅಂತ ಹೇಳ್ತಾ ಇದ್ದೀನಿ. ಅದು ಗ ಅನ್ನೋದು ಒತ್ತಿ ಹೇಳ್ತಾ ಇರೋದು ಎರಡು ಗಾ ಗ ಶಬ್ದವನ್ನು ಹೇಳಿದ್ರೆ ಮಾತ್ರ ಅದನ್ನು ಒತ್ತಿ ಹೇಳಕ್ಕೆ ಸಾಧ್ಯ ಅಂತ ಇಲ್ಲಿ ಈ ಪದ ಹೇಳ್ತಾ ಇದೆ. ಮಗ್ಗಿ. ಈಗ ಇದನ್ನು ಬಿಡಿಸಿದಾಗ ಈ ಗಾ ಮೇಲ್ಗಡೆ ಪಕ್ ಮಾ ಪಕ್ಕದಲ್ಲಿರೋ ಗಾ ಎನ್ನೋ ಅಕ್ಷರ ಮಾ ಜೊತೆ ಸೇರ್ಕೊಳ್ಳುತ್ತೆ. ಮಾ ಗ ಗುಡಿಸು ಗಿ, ಇದು ಗ ಇದೆಯಾ ಗುಡಿಸು ಇದೆಯಲ್ಲ ಅದನ್ನು ಬಿಟ್ಬಿಟ್ಟು ಮ ಗ ಇದೆಯಲ್ಲ ಅದು ಮಾ ಜೊತೆ ಸೇರಿಸಿ ಶಬ್ದ ತೆಗಿಬೇಕು. ಮ ಮಗ್ ಮಗ್. ಈಗ ಈ ಗ ಪಕ್ಕದಲ್ಲಿರೋ ಗ ಮಾ ಜೊತೆ ಸೇರಿಸಿ ಮಗ್ ಅನ್ಬೇಕು. ಈಗ ಅದ್ರ ಕೆಳಗಡೆ ಒತ್ತಕ್ಷರ ಇದೆಯಲ್ಲ ಗ, ಆ ಗಗೆ ಈ ಗುಡಿಸನ್ನ ಕೊಟ್ಟು ಇಲ್ಲಿ ಇದೆಯಲ್ಲ ಈ ಆ ಗುಡಿಸನ್ನ ಕೊಟ್ಟು ಗಿ ಮಗ್ಗಿ, ಇಲ್ಲಿ ಮಗ್ಗಾಯ್ತು, ಗ ಗುಡಿಸು ಗಿ ಮಗ್ಗಿ. ವಡ್ಡ ವ ಡ ವಡ್ ಡ ತಲ್ಕಟ್ಟು ಡ ವಡ್ಡ, ಈ ಡಾಗೆ ಈ ತಲ್ಕಟ್ಟು ಸೇರಿಸ್ಬೇಕು. ಹಗ್ಗ, ಎತ್ತರ, ತನ್ನ. ನೋಡಿ ನಾಲ್ಕು ನಾವತ್ತಿದೆ, ತಕ್ತಾವತ್ತಿದೆ. ಎತ್ತು ತಕ್ತಾವತ್ತು, ತೂಕ್ತಾವತ್ತು ಕೊಟ್ಟಿದ್ದೀವಿ. ಮಕ್ಕಳು, ಮದ್ದು, ಆಮೇಲೆ ತಪ್ಪು, ಬುದ್ಧಿ, ಇಲ್ಲ, ದಿಕ್ಕು, ಕಿಮ್ಮತ್ತು. ಇಲ್ಲಿ ಎರಡು ಸತಿ ಇದೆ, ಮಕ್ಮಾವತ್ತು ತುಕ್ತಾವತ್ತು. ಕಿಮ್ಮತ್ತು, ಕೆಮ್ಮು, ಸುತ್ತು, ಕಳ್ಳ, ಕುಳ್ಳ, ಕಣ್ಣು, ಬಸ್ಸು, ಇಟ್ಟಿಗೆ, ಹೆಜ್ಜೆ, ಸಣ್ಣ, ಸುಣ್ಣ, ಅಮ್ಮ, ಮಲ್ಲಿಗೆ, ಸಕ್ಕರೆ, ಅಕ್ಕಪಕ್ಕ, ಎಲ್ಲ, ಬೆಲ್ಲ, ಗೆಜ್ಜೆ, ಹೆಚ್ಚು, ನಿಲ್ಲು. ಒಂದಷ್ಟು ಪದಗಳನ್ನು ನಿಮಗೆ ಇಲ್ಲಿ ಸರಳವಾದದನ್ನು ಕೊಟ್ಟಿದ್ದೀನಿ. ನಾನು ಈ ಇಲ್ಲಿ ಯಾವ ರೀತಿ ಬಿಡಿಸಿ ನೀವು ಓದಿದ್ನೋ ಅದೇ ರೀತಿ ಈ ಪದಗಳನ್ನು ಬಿಡಿಸ್ತಾ ಈ ಸಜಾತಿ ಇದೆ ಇದೆಲ್ಲ ಯಾ ಸಜಾತಿ ಸಂಯುಕ್ತ ಅಕ್ಷರಗಳು. ಈ ಕಡೆ ಇರೋದೆಲ್ಲ ಸಜಾತಿ ಸಂಯುಕ್ಷ ಸಂಯುಕ್ತ ಅಕ್ಷರಗಳು. ಯಾಕಂದರೆ ಪಾ ಇದೆ, ಪಾಕ್ ಪಾವತ್ತು, ಪಾದ ಪಾಗೆ ಪಾವತ್ತೇ ಕೊಟ್ಟಿದ್ದೀವಿ, ಲಾಗ್ ಲಾವತ್ತು ಕೊಟ್ಟು ಬರ್ದಿದ್ದೀವಿ. ಯಾಕೆ ಬರ್ದಿದ್ದೀವಿ? ಅಲ್ಲಿ ಆ ಅಕ್ಷರದ ಅದೇ ಶಬ್ದವನ್ನು ಒತ್ತಿ ಹೇಳ್ತಾ ಇದ್ದೀವಿ. ಅದಕ್ಕಾಗಿ ನಾವು ಇಲ್ಲಿ ಅದೇ ಅಕ್ಷರದ ಒಂದು ಒತ್ತಕ್ಷರವನ್ನು ಕೊಟ್ಟು ಇಲ್ಲಿ ಬರ್ದಿದ್ದೀವಿ. ಇವತ್ತಿಗೆ ಈ ಒಂದು ಸ್ವ ಸಜಾತಿ ಸಂಯುಕ್ತಾಕ್ಷರದ ಸರಳ ಪದಗಳನ್ನು ನಿಮಗೆ ಓದೋದಿಕ್ಕೆ ತಿಳಿಸ್ಕೊಟ್ಟಿದ್ದೀನಿ. ಇವತ್ತಿಗೆ ಇಷ್ಟು, ಈ ವಿಡಿಯೋ ಇಷ್ಟಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು ಮಿತ್ರರೇ, ಮಕ್ಕಳೇ, ವಿದ್ಯಾರ್ಥಿಗಳೇ.